ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ಯುಟ್ಯೂಬ್ ಚಾನಲ್ ಆಗ ಇಷ್ಟ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕರ ಗಾಡಿ ಮಾರಾಟಕ್ಕೆ ಇದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಆಗಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಾದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತಿದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ನು ಕನ್ನಡ ಯೂಟ್ಯೂಬ್ ಚಾನಲ್ ತಗೋಬಹುದು ಹಾಗೆ ವಿಡಿಯೋವನ್ನು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತಗೋ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾತ್ರ ಮರಬೇಡಿ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ಡೈರೆಕ್ಟ್ ಆಗಿ ಗಾಡಿನ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ ಸರಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಹಾಗೆ ವೀಕ್ಷಕರ ಈ ಗಾಡಿನ ನಿಮಗೆ ಏನೋ ಒಂದು ಎಕ್ಸರ್ಸೈಸ್ ಬೇಕಾಗಿದ್ದಲ್ಲಿ ಪ್ರತಿ ಒಂದು ಈ ಗಾಡಿದ ಎಕ್ಸೈರೀ ನಾವು ಈ ವಿಡಿಯೋ ಕಾರಣ ಟೆಟಲ್ ಲಿಂಕ್ ಮಾಡಿಟ್ಟಿರ್ತೀವಿ ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೆಸ್ ಮಾಡಬಹುದು ಈ ಗಾಡಿದ ನಿಮಗೆ ಏನೋ ಒಂದು ಎಕ್ಸರ್ಸೈಸ್ ಬೇಕಾಗಿದ್ದಲ್ಲಿ ಈಡಿಯೋ ಕಾರಣ ಟೆಟಲ್ ನೋಡಿದ್ರೆ ಸಿಗ್ಬಿಡುತ್ತೆ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾರಣ ಟೈಟಲ್ ಅಲ್ಲಿ ಮಾಡಿರ್ತೀವಿ ಮಾಡಿರ್ತಿವಿ ಈ ವಿಡಿಯೋ ಕಾಣ್ ನೋಡಿ ಸಿಗ್ಬಿಡುತ್ತೆ ಬನ್ನಿ ವೀಕ್ಷಕರ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಗಾಡಿ ಬಗ್ಗೆ ಗಾಡಿ ಫೋಟೋಸ್ ಕೋಣ ಸಮಸ್ಕಾರ ಮಾಡಲ್ಲ ಸೀಲ್ ಇದೆ ಗಾಡಿ ಆ ಹೌದು ಸರ್ ಸರ್ ಮಾಡಲ್ಲ ಎಷ್ಟು ಗಾಡಿ ಇದು ಎರಡ್ ಸಾವಿರದ ಹದಿನೆರಡು ಸರ್ ಎಷ್ಟು ಓನರ್ ಗಾಡಿ ಮೂರ್ನೇ ಎರಡು ಲಕ್ಷ ಇಪ್ಪತ್ತ ಟೈರ್ ಎಲ್ಲ ಫೋರ್ಟಿ ಪರ್ಸೆಂಟ್ ಇದೆ ಸರ್ ಸರ್ ಕಂಡೀಷನ್ ಹೆಂಗಿದೆ ಗಾಡಿ ಇದು ಎಲ್ಲ ಶೋರೂಮ್ ಕಂಡೀಷನ್ ಇದೆ ಸರ್ ಎಲ್ಲ ಸರ್ ಗಾಡಿ ಹೋಗಿ ರನ್ನಿಂಗ್ ಇದೆಯಾ ಹಾ ಸರ್ ಎಲ್ಲ ರನ್ನಿಂಗ್ ಇದೆ ಸರ್ ಸರ್ ಲೋನ್ ಇದೆ ಗಾಡ ಮೇಲೆ ಇಲ್ಲ ಸರ್ ಏನು ಲೋನ್ ಇಲ್ಲ ಸರ್ ಗಾಡಿ ಎಲ್ಲ ತಗ್ಲಿಬಿಟ್ಟು ಡೆಂಟು ಕ್ರಾಚು ರೀಟೈನ್ ಆಗಿದೆಯಾ ಇಲ್ಲ ಸರ್ ಏನಾಗಿಲ್ಲ ಸರ್ ಸರ್ ಗಾಡಿ ಲಕ್ಷ ಫಿಟ್ಟಿಂಗ್ ಏನೋ ಮಾಡಿಸಿದಾರಾ ಹಾ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಇದೆ ಸರ್ ಟಿ ಆರ್ ಟಿ ಕಿಟ್ ಇದೆ ಸಿಸ್ಟಮ್ ಸಿಸ್ಟಮ್ ಇದೆ ಟೈಪ್ ಟು ಮಾಡಿದೆ ಗಾಡಿ ಸರ್ ಇಟ್ ಇಸ್ ಇಲ್ಲ ಸರ್ ಆರ್ ಟಿ ಸರ್ ಗಾಡಿ ಲೈಟ್ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಗಾಡಿ ಮೇಲೆ ಇಲ್ಲ ಸರ್ ಏನಿಲ್ಲ ಸರ್ ಎಲ್ಲಿ ಗಾಡಿ ಲೊಕೇಶನ್ ರೈಚೂರು ಸರ್ ನೀವು ಓನರ್ ಇಲ್ಲ ಸರ್ ಮಾತಾಡೋದು ಸರ್ ಓನರ್ ಸರ್ ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರ ಗಾಡಿ ತೊಂದ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರ್ ಇಲ್ಲ ಸರ್ ನಾವು ಸಿ ಸಿಂಜಿನಲ್ಲಿ ಕೆಲಸ ಇದೆಯಾ ಇಲ್ಲ ಸರ್ ಏನೇ ಏನು ಕೊಡ್ತೀವಿ ಪ್ರೆಸೆಂಟ್ ಮೈಲೇಜ್ ಗಾಡಿ ಸರ್ ಹನ್ನೆರಡು ಕೊಡ್ತೇವೆ ಸರ್ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ಹತ್ತು ಲಕ್ಷ ಕೋಟ್ ಮಾಡಕತ್ತೀವಿ ಸರ್ ಸರ್ ಇನ್ನೂ ಕಡಿಮೆ ಅಂದರೆ ಏನು ಆಗ್ಬೋದು ಗಾಡಿ ಫೈನಲ್ಲು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಆಗ್ಬೋದು ಸರ್ ಇಪ್ಪತ್ತು ಮೂವತ್ತು ಓಕೆ ಸರ್ ಒಂದು ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಏನು ಬಿ ಏನು ಕಾರ್ ಡೀಟೇಲ್ಸ್ ಎಲ್ಲ ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಿ ಮಾಡಿ ಕೊಡಿರಿ ಆಯ್ತು ಸರ್ ಸರ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಸೇಲಿಗೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಜೀರೋ ಫೋರ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ ಎಚ್ಚರಿಕೆ